ನೋಡ್ರಿ, 24/5/2024 ಸದರಿ ವಿಷಯಗಳನ್ನು ನಿಗಮದ ಮಾನ್ಯ ಅಧ್ಯಕ್ಷರುಗಳಿಗೆ ತಿಳಿಯಪಡಿಸಲಾಗಿ ಅವರು ಇನ್ನೂ 2-3 ದಿನ ಬೆಳವಣಿಗೆ ಆಗುವುದನ್ನ ಅನುಸರಿಸಿ ನಂತರ ನಿರ್ಣಯ ಮಾಡುವುದು.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಅವರು ನಿನ್ನೆ ಹೇಳಿದ ಮೊನ್ನೆ ನಾನು ಯಾಕೆ ಓದ್ಲಿಲ್ಲ ಅಂತಂದ್ರೆ, ಬೇಕಾದ್ರೆ ಓದ್ತೀನಿ, ಅದು ಇದೆ ನನಗೆ
ಅಧ್ಯಕ್ಷರ ಹೆಸರು ಇದೆ, ಅಧ್ಯಕ್ಷರೇ, ಸಚಿವರ ಮೌಖಿಕ ಆದೇಶ ಎರಡೂ ಇದೆ ಅದರೊಳಗೆ. ಆದ್ರೆ ಮುಖ್ಯಮಂತ್ರಿಗಳು
ಬೇಡ ಈಗ.
ಡೆತ್ ನೋಟ್ ಇದೆ ಇಲ್ಲಿ.
ಇಡೀ ಸದನಕ್ಕೆ
ಆಯ್ತು, ಅದು ಡೆತ್ ನೋಟ್ ಆಗಿ ಎಲ್ಲ ಸಿ ಎನ್ಕ್ವೈರಿ ಟೈಮ್ ಅಲ್ಲಿ ಎಲ್ಲ ಕೂಡ ಡೆತ್ ನೋಟ್ ಅವ್ರ ಜನ ಯಾರು ತೆಗ್ಲಿಕ್ಕೆ ಆಗುದಿಲ್ಲ, ಹಾಗೆ
ತಪ್ಪು ಹಾದಿಗಳಂತ ಕೆಲಸ ಮಾಡ್ತಾ ಇದ್ದಾರೆ.
ನಾನು ಓದೇ ಬಿಡ್ತೀನಿ ಡೆತ್ ನೋಟ್ ಎಲ್ಲ ಪೂರ.
ಇರ್ತದೆ.
ಈಗ ನಮ್ಗ್ ಗೊತ್ತಿಲ್ಲ, ಇದನ್ನೆಲ್ಲ ಕೈ ಬಿಟ್ಟು ನಿಮ್ಮ ಮಂತ್ರಿದು ನಿಮ್ಮ
ಆಯ್ತಲ್ಲ, ಈಗ ಕೂತ್ಕೊಳ್ಳಿ.
ನೋಡಿ ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರದ್ದು ಕೈ ಬಿಟ್ಟು ಮಾತಾಡೋದ್ರೆ ನಮ್ದೇನು
ಈಗ ನೀವು ಕೂತ್ಕೊಳ್ಳಿ, ಈಗ ಉತ್ತರ ಕೊಡ್ಲಿಕ್ಕೆ
ಈ ತರ ಮಧ್ಯ ಮಧ್ಯೆ ಹೆಂಗೆ
ತೊಂದ್ರೆ ಇಲ್ಲ.
ನೀವು ಎದ್ದು ನಿಂತ್ರೆ ಆಗ್ತದಾ?
ಯಾಕೆ ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಿ ನೀವು?
ಮಿನಿಸ್ಟರ್ ಆಗಿದ್ದವರು
ಇನ್ವೆಸ್ಟಿಗೇಷನ್ ಆಗುವಾಗ ಯಾವ್ದು ರೆಕಾರ್ಡ್ ಏನ್ ಮಾಡ್ಲಿಕ್ಕೆ ಅದು
ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಿ ನೀವು.
ಏನು ಮಾಹಿತಿ ಕೊಡ್ಬೇಡಿ, ಕೂತ್ಕೊಳ್ಳಿ.
ಅಲ್ಲಿ ಇಟ್ಟು ಹಾಗೆ ಇರ್ತದೆ ಇದಕ್ಕೆ.
ನನಗೆ ಗೊತ್ತಿದೆ ಮಾಹಿತಿ ಎಲ್ಲ ನನಗೆ ಗೊತ್ತಿದೆ, ಕೂತ್ಕೊಳ್ಳಿ.
ಖಂಡಿತ ತಪ್ಪು ಮಾಹಿತಿ ಕೊಟ್ಟಿದ್ದೀರಿ ಸದನಕ್ಕೆ.
ನೀವು
ನೀವೊಬ್ರು
ಆಯ್ತು, ಈಗ
ಹೇಳುವಾಗ ಹೇಳ್ಬೇಕಾಗಿತ್ತು ಮಾಹಿತಿನೆಲ್ಲ.
ಹಿರಿಯ ಸದಸ್ಯರಾಗಿ ಇದಲ್ಲ, ಅವನ ಸಾವಿನ ಇದ್ರ ಮೇಲೆ ಆಟ ಆಡ್ಲಿಕ್ಕೆ ಹೋಗ್ಬಾರ್ದು ನೀವು.
ಕೂತ್ಕೊಳ್ಳಿ. ಇಲ್ಲ, ಆಗಲ್ಲ. I don't no I am not yielding,
Jnanendra ಬಸ್ಸನ್ನು
ಸರ್ಕಾರ ಇಲ್ಲ, ನೀವು
I am not yielding.
ಆಯ್ತು, ನೀವು ಕೂತ್ಕೊಳ್ಳಿ.
ತಪ್ಪಾಗಿ
ಈಗ
ಉತ್ತರ ಕೇಳಕ್ ಇಂಟ್ರೆಸ್ಟ್ ಇಲ್ಲದೆ ಓದ್ತೀನಿ.
ಮಾಡಿದ್ದೀರಿ.
ಏನಿದ್ರು ಕೂಡ ಎನ್ಕ್ವೈರಿ ನಡೀತಾ ಇದೆ ಇದರಲ್ಲಿ.
ನೀವು ಸ್ಟೇಟ್ಮೆಂಟ್ ಸರಿ ಮಾಡ್ಬೇಕು, ಸರಿಯಾಗೋದಿಲ್ಲ ಇದು.
ಉತ್ತರ ಬೇಡ ನಾನು ಹೇಳೋದು.
ಯಾವ ರೀತಿ ಆಗ್ತದೆ ಹಾಗಾದ್ರೆ?
You do not want.
ಆಯ್ತು, ರೆಕಾರ್ಡ್ ಅಲ್ಲಿ ಇರ್ತದಲ್ಲ, ಅದು ನೀವು ತಿರ್ಲಿಕ್ಕೆ ಆಗ್ತದೆ ಯಾರಿಗಾದ್ರು? ಯಾಕೆ ತಿರ್ಲಿಕ್ಕೆ ಆಗ್ತದೆ? ಈಗ ನೀವು ಡಿಸ್ಟರ್ಬ್ ಯಾಕೆ ಮಾಡ್ತೀರಿ?
ತಪ್ಪಾದಿಗಳಲ್ಲಿ ಯಾರು?
ನೀವು ಕೂತ್ಕೊಳ್ಳ ಇದನ್ನು.
ನಾನು ಈಗ ನಿಮ್ for your benefit of the opposition parties, I am going to read out the entire death note.
ಮುಖ್ಯಮಂತ್ರಿಗಳು
ಆಯ್ತು,
Okay. Chandrashekhar P ಆದ ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಳ್ಳುತ್ತಿದ್ದೇನೆ.
ಈಗ ಓದ್ತಾರೆ, ಆಯ್ತು, ಕೂತ್ಕೊಳ್ತಾರೆ, ಫುಲ್ ಆಗಿ ಓದ್ತಾರಲ್ಲ, ಆಯ್ತು. ಈಗ
ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗಿನಂತಿದೆ.
ಈಗ ಕೇಳಿ, ಈಗ ಓದಿ. ಈಗ
ಜೆ ಜಿ ಪದ್ಮನಾಭ,
ಅಲ್ಲ, ಓದ್ತಾನೆ ಕೇಳಿ ಅಲ್ಲ, ಇಡೀ
ಮಾತಾಡ್ಲಿ, ಕೂತ್ಕೊಳ್ರಿ.
ಬೆಂಗಳೂರು, ಅವರ ಸಂಗಡಿಗರು.
ಓದ್ತಾನೆ ಕೇಳಿ. ಈಗ
ಶ್ರೀ ಪರಶುರಾಮ ದುಗ್ಗಣ್ಣನವರ ಲೆಕ್ಕಾಧಿಕಾರಿಗಳು,
ನೀವು ಏನ್ ಅರ್ಥ ಆಗ್ತದೆ?
ಇದು ಅಕ್ಷಮ್ಯ ಅಪರಾಧ.
ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ.
ಒಬ್ಬ ಮನುಷ್ಯನ ಸಾವಿನ ಜೊತೆಗೆ ಚೆಲ್ಲಾಟ.
ಶ್ರೀಮತಿ ಸುಚಿಸ್ಮಿತಾ ರವುಲ್, ಮುಖ್ಯ ವ್ಯವಸ್ಥಾಪಕರು, Union Bank of India, MG ರಸ್ತೆ ಶಾಖೆ, ಬೆಂಗಳೂರು.
ಅದು ಈಗ reply ಆದ ನಂತರ ಕೇಳಿ, ನೀವು ರಿಪ್ಲೈ ಆದ ನಂತರ ಕೇಳಿ.
ಇತ್ತೀಚೆಗೆ ಮಾರ್ಚ್ 24ರ ಮಾಹೆಯಲ್ಲಿ ಕಡ್ಡಾಯವಾಗಿ Union Bank of India, Vasant Nagar ಶಾಖೆ, ಬೆಂಗಳೂರು ಬ್ಯಾಂಕ್.
ಯತ್ನಾಳ್ ಕೂತ್ಕೊಳ್ಳಿ ಈಗ.
ನಾನು ಓದ್ತಾ ಇದ್ದೀನಲ್ರಿ, ಬೇಡ ನಿಮ್ಗೆ, ಅದೇ ಓದ್ತಾ
ಇಲ್ಲ, ಇಲ್ಲಿ ನೋಡ್ರಿ,
ಆಯ್ತು, ಈಗ ಓದ್ತಾ ಇದ್ದೀರಲ್ಲ,
ಇದ್ದೀನಲ್ರಿ.
ಸಚಿವರ ಮೌಖಿಕ
ಇವ್ರಿಗೆ ಕೇಳಕ್ ಆಸಕ್ತಿ ಇಲ್ಲ ಮಾನ್ಯ ಅಧ್ಯಕ್ಷ.
ಆಯ್ತು.
ಇವ್ರು ಕುಳ್ಳಿಸ್ತೇ ಹೋದ್ರೆ
ಇಲ್ಲ, ಮತ್ತೆ ದಾಖಲೆ ಇದೆ.
ಅಲ್ಲ, ನೀವು ಕೂತ್ಕೊಳ್ಳಲ್ಲ ಈಗ, ನೀವು ಕೂತ್ಕೋಬೇಕಲ್ಲ.
ಆ ಸಚಿವರದ ಯಾಕೆ ಇವರು ಅಧ್ಯಕ್ಷನ ಎರಡು
ಯತ್ನಾಳ್ ಸುಮ್ಮನೆ ಎದ್ದು ನಿಂತು ಮಾತ್ರ ಆಗುದಿಲ್ಲ.
ಇವ್ರಿಗೆ ಸತ್ಯ
ಇಟ್ಟದನ್ನ
ಈಗ ನೀವು ಅಲ್ಲಿ ಕೂತ್ಕೊಳ್ಳಿ.
ಹೇಳ್ಬಿಟ್ರೆ ನಿಮ್ಗೆ ತಡ್ಕೊಳಕ್ಕಾಗಲ್ಲ.
ಈಗ ಈಗ ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ, ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ ಕೊಡಿ.
ಸತ್ಯ ಹೇಳಕ್ ಆಗಲ್ಲ ನಿಮ್ಗೆ. ಏನ್ ನೀವ್ ಹೇಳ್ದಾಗ ಕೇಳ್ಕೊಂಡು ಹೋಗುತ್ತೆ ಸರ್ಕಾರ ಇರೋದು.
ಆಯ್ತು, ಉತ್ತರ ಕೊಡಿ. ಮತ್ತೆ ನೀವು ಕ್ಲಾರಿಫಿಕೇಶನ್ ಕೇಳಿ ಏನ್ ಬೇಕಾದ್ರೂ ಕೂಡ.
ಕ್ಲಾರಿಫಿಕೇಶನ್ ಬೇಡ.
ನಮ್ಗೆ ಕ್ಲಾರಿಫಿಕೇಶನ್ ಬೇಕಾಗಿಲ್ಲ,
ಬೇಡ ಅಂತ ಹೇಳಿದ್ರೆ ಎಲ್ಲ ಉತ್ತರ ಬರ್ಲಿ, ಅರ್ಧ ಭಾಷೆಯಲ್ಲಿ ಬಂದು
ಇದು
ಸತ್ಯ ಬೇಕಾಗಿದೆ.
ಮಾತಾಡಲಿಕ್ಕೆ ಆಗ್ತಿಲ್ಲ. ಆಗ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೇಳಿ ಅವತ್ತು.
ನಮಗೆ ಕ್ಲಾರಿಫಿಕೇಶನ್ ಬೇಕಾಗಿಲ್ಲ, ನಮಗೆ ಸತ್ಯ ಬೇಕಾಗಿದೆ,
ಆಗ ಸುಮ್ಮನೆ ಕೊಡ್ಲಿಕ್ಕೆ ಹೇಳಿ.
ನೀವು ನಿಮಗೆಲ್ಲ ಎದುರ್ಕೊಳ್ಳಲ್ಲ ನಾನು.
ಸತ್ಯ ಬೇಕಾಗಿದೆ
ನಿಮ್ಗೆ ಸರಿಯಾದ ಉತ್ತರ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೇಳಿ ಅವರನ್ನು.
I
ಅಧ್ಯಕ್ಷರೇ, ಸತ್ಯ ಬೇಕಾಗಿದೆ.
ಡೆತ್ ನೋಟ್ ಮತ್ತೆ ಫೋನ್ ಕಾನ್ವರ್ಸೇಷನ್
don't afraid of you.
ಆಯ್ತು, ನೀವು
ಎರಡೂನು ಓದ್ಬಿಡಿ.
I don't afraid
ಕೂತ್ಕೊಳ್ಳಿಕ್ಕೆ ಉತ್ತರ ಬರ್ಲಿ. ನೀವು ಕೂತ್ಕೊಳ್ಳಿಕ್ಕೆ ಹೇಳಿ ಅವರಿಗೆ, ನಿಮ್ಮವ್ರಿಗೆ ಕೂತ್ಕೊಳ್ಳಿಕ್ಕೆ ಹೇಳಿ.
ಅದೇ ಓದ್ತೀನಲ್ಲ ನಾನು.
ಇಡೀ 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 ಪ್ರಕರಣ ಮುಚ್ಚಿ ಹಾಕುವಂತ.
ಮತ್ತೆ ಬಿಟ್ಟು ಬಿಟ್ಟು ಓದ್ತಾರೆ ಸರ್.